ಹಾಯ್, ನಮಸ್ಕಾರ ಎಲ್ಲಾರ್ಗು. ಸೊ ಇನ್ನೇನು ಲೋಕಸಭಾ ಎಲೆಕ್ಷನ್ಗಳು ಬರ್ತಾ ಇದಾವೆ. ಸೊ ಎಲ್ಲಾ ರೀತಿಯಾಗಿರುವಂತ ತಯಾರಿಗಳು ಸರ್ಕಾರ ಕೂಡ ಮಾಡ್ತಾ ಇರುವಂತದ್ದು. ಹಾಗೇನೆ ಹದಿನೆಂಟು ವರ್ಷ ಆಗಿರೋರು, ಹದಿನೆಂಟು ವರ್ಷ ಮೇಲ್ಪಟ್ಟಿರೋರು ದಯವಿಟ್ಟು ಈ ಬಾರಿ ನಿಮಗೆ ಯಾರು ಏನು ದೇಶಕ್ಕೆ ಒಳ್ಳೇದ್ ಮಾಡ್ತಾರೆ ಅಂತ ಅನ್ಸುತ್ತೆ ಅವರಿಗೆ vote ಹಾಕಿ. ಅವ್ರು ಇವ್ರು ಅಂತಲ್ಲ, ನಿಮ್ ಮನ್ಸ್ಫೂರ್ತಿಯಾಗಿ ಯಾರಿಗೆ vote ಹಾಕ್ಬೇಕು ಅನ್ಸುತ್ತೆ ಅಂತವ್ರಿಗೆ vote ಹಾಕಿ. ವೇಟ್ vote ದಯವಿಟ್ಟು ವೇಸ್ಟ್ ಮಾಡಬೇಡಿ. ಸೊ ಇವತ್ತಿನ ವಿಚಾರದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಣ. ಸೊ ಏನು ಅಂತ ಹೇಳಿದ್ರೆ ವೆರಿ ಇಂಪಾರ್ಟೆಂಟ್ ವಿಡಿಯೋ, ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಸೊ ಈಗ ನಾವು ಎಲೆಕ್ಷನ್ ಸಮಯದಲ್ಲಿ ನಮ್ಮ ಮನೆಗಳಿಗೆ ಒಂದು ಚಿಕ್ಕದಾಗಿರುವಂತ ಚೀಟಿ ಬರುತ್ತೆ. ಏನ್ ಚೀಟಿ ಅಂತ ಹೇಳಿದ್ರೆ ನಮ್ಮ ವೋಟರ್ ಆ ಏನು ಯಾವ ಒಂದು ವಾರ್ಡ್ ನಲ್ಲಿ ನಾವಿರ್ತೀವಿ, ಯಾವ ಒಂದು ಏರಿಯಾಗ ಹೋಗಿ ನಾವು vote ಹಾಕ್ತೀವಿ. ಒಂದು ನಮಗೆ ಸ್ಕೂಲ್ಗಳನ್ನ ಅಲಾಟ್ ಮಾಡಿರ್ತಾರೆ, ಬಿ ಬಿ ಎಂ ಪಿ ವಾರ್ಡ್ಗಳನ್ನ ಅಲಾಟ್ ಮಾಡಿರ್ತಾರೆ, ರೂಮ್ ನಂಬರು, ದಿನಾಂಕ, ಸಮಯ ಎಲ್ಲಾನು ಆ ಚೀಟಿಯಲ್ಲಿ ಹಾಕಿರ್ತಾರೆ. ಕರೆಕ್ಟ್ ಅಲ್ವಾ? ಇನ್ನೇನ್ ಕೆಲವೇ ದಿನಗಳಲ್ಲಿ ಎಲ್ಲರ ಮನೆಗೂ ಬಂದು ಅದನ್ನ ಹಂಚ್ತಾರೆ. ಓಕೆ, ಆದ್ರೆ ಈಗ ಕೆಲವೊಂದಷ್ಟು ಜನರಿಗೆ ನಾವು ಈ ಬಾರಿ vote ಹಾಕ್ಲಿಕ್ಕೆ ಎಲಿಜಿಬಲ್ ಇದೀವೋ ಇಲ್ವೋ ಅಂತ ಹೇಳಿ ತಿಳ್ಕೊಳ್ಳೋದಿಕ್ಕೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಒಂದೊಂದ್ಸತಿ ಏನಾಗುತ್ತೆ, ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರು ಏನೋ ಒಂದ್ ಎಲ್ಲೋ ಒಂದ್ ಚಿಕ್ಕ ಫಾಲ್ಟ್ ಇಂದನೂ ನಿಮ್ಗೆ vote ಹಾಕುವಂತದ್ದನ್ನು ಕ್ಯಾನ್ಸಲ್ ಆಗಿರುತ್ತೆ, ಡಾಕ್ಯುಮೆಂಟೇಶನ್ಸ್ ಕರೆಕ್ಟ್ ಆಗಿರೋದಿಲ್ಲ. ಸೊ ಹಾಗಾಗಿ ಈ ಸತಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಆಲ್ರೆಡಿ ಎಲೆಕ್ಷನ್ದು ವೋಟರ್ ಲಿಸ್ಟ್ ನ ಬಿಡುಗಡೆ ಮಾಡಿದ್ದಾರೆ. ಸೊ ಮೊಬೈಲ್ ಅಲ್ಲೇ ಕುತ್ಕೊಂಡು ವೋಟರ್ ಲಿಸ್ಟ್ ನ ನಾವು ಮನೆಯಲ್ಲೇ ಚೆಕ್ ಮಾಡ್ಕೋಬಹುದು. ಈ ಲಿಸ್ಟ್ ಅಲ್ಲಿ ನಮ್ ಹೆಸರು ಇದೆಯೋ ಇಲ್ವೋ ಅಂತ ಹೇಳಿ ಆರಾಮಾಗಿ ಕುತ್ಕೊಂಡು ಚೆಕ್ ಮಾಡ್ಬೋದು. ಸೊ ಈಗ ಅದನ್ನ ಯಾವ ರೀತಿ ಚೆಕ್ ಮಾಡ್ಬೇಕು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಸೊ ಪಟ್ ಅಂತ ನಿಮ್ ಫೋನ್ ಎತ್ಕೊಂಡು ನಾನು ಹೇಳುವಂತ ವೆಬ್ಸೈಟ್ಗೆ ಹೋಗ್ಬಿಟ್ಟು ಇವಾಗ ನಾವು ನೋಡ್ಕೊಂಡ್ ಬರೋಣ ಬನ್ನಿ.
ಈ ವೆಬ್ಸೈಟ್ಗೆ ನೀವು ಭೇಟಿ ನೀಡ್ತೀರಾ, voter dot E I C dot G O V dot ಅಂತ ಹೇಳ್ಬಿಟ್ಟು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಓಪನ್ ಆದಮೇಲೆ ನಿಮ್ಗೆ ಈ ರೀತಿ ಕಾಣಿಸುತ್ತೆ. ಸೊ ನಮ್ಮ ಸ್ಟೇಟು ಕರ್ನಾಟಕ, ನಿಮ್ಮ ಡಿಸ್ಟಿಕ್ಕು ಯಾವ ಒಂದು ಡಿಸ್ಟಿಕ್ಗೆ ಬರ್ತೀರಾ ಅಂತ ಹೇಳಿ ಸೊ ಎಲ್ಲನೂ ಇದೆ ನೋಡಿ. ತರ್ಟಿ ಒನ್ ಡಿಸ್ಟಿಕ್ಸ್ ಕೂಡ ಕೊಟ್ಟಿರ್ತಾರೆ. ಸೊ ನೀವು ಯಾವ ಒಂದು ಜಾಗದಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ಅಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಇವಾಗ ನಾನು B B M P central select ಮಾಡ್ಕೋತೀನಿ. ಹಾಗೆಯೇ ನಮ್ಮದು ಗಾಂಧಿ ಬ ಗಾಂಧಿನಗರ್ ಬರುತ್ತೆ. ಸೊ ಗಾಂಧಿನಗರನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಂಗ್ಲೀಷು kannada ಎರಡು ಆಪ್ಷನ್ನು ಇರುತ್ತೆ ನಿಮಗೆ. ನಿಮಗೆ ಯಾವ್ದು ಅನುಕೂಲ ಅಂತ ಅನಿಸುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಆಮೇಲೆ ಈ ಕ್ಯಾಪ್ಚಾ ಏನು ಕಾಣಿಸ್ತಾ ಇದೆಯಲ್ಲ, ಇದನ್ನು ನೀವು ಕರೆಕ್ಟಾಗಿ ಹಾಕಬೇಕು. ಈ ಕ್ಯಾಪ್ಚಾನ ನೀವೇನಾದರೂ ರಾಂಗಾಗಿ ಹಾಕಿದ್ರೆ ನಿಮ್ಮ ಒಂದು ಲಿಸ್ಟ್ ಏನಿದೆಯಲ್ಲ ಅದು ಡೌನ್ಲೋಡ್ ಆಗೋದಿಲ್ಲ. ಸೊ ಇಲ್ಲಿ ಹಾಕಿದ್ಮೇಲೆ ನೋಡಿ, ಈ ಒಂದು ವಾರ್ಡಲ್ಲಿ ಟೂ ನೈನ್ಟೀನ್ ಎಲೆಕ್ಷನ್ Booth ಸೆಂಟರ್ಗಳನ್ನ ತೋರಿಸ್ತಾ ಇರುವಂಥದ್ದು. ಸೊ ನೀವು ಯೂಶಲಿ ಎಲ್ಲಿಗೆ ಹೋಗಿ ಎಲೆಕ್ಷನ್ಗೆ vote ಹಾಕ್ತೀರಾ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ನಿಮ್ಮ ನಿಯರೆಸ್ಟು ಸ್ಕೂಲ್ಗಳಿಗೆ ಹೋಗಿರ್ತೀರಾ, ಇಲ್ಲ ಅಂತ ಹೇಳಿದ್ರೆ ಬಿ ಬಿ ಎಂ ಪಿ ವಾರ್ಡ್ಗಳಿಗೆ ಹೋಗಿರ್ತೀರಾ. ಸೊ ಈ ರೀತಿ ಬೆಂಗಳೂರನ್ನು ನೋಡಿ ಎಲ್ಲ ಕಡೆನೂ ಒಂದಷ್ಟು ಜಾಗಗಳು, ಸ್ಕೂಲ್ಗಳು ಎಲ್ಲನೂ ಕೊಟ್ಟಿರ್ತಾರೆ. ಈ ರೀತಿಯಾಗಿರುವಂಥ ಇನ್ನೂರ ಹತ್ತೊಂಬತ್ತು ಲಿಸ್ಟ್ಗಳನ್ನ ತೋರಿಸ್ತಾ ಇದೆ. ಸೊ ನೀವು ಯಾವ ಒಂದು ಲಾಸ್ಟ್ ಪ್ರೀವಿಯಸ್ ಎಲೆಕ್ಷನಲ್ಲಿ ಯಾವ ಬೂತಲ್ಲಿ ಹೋಗಿ vote ಹಾಕಿದ್ದೀರಾ ಅಂತ ಹೇಳಿ ನಿಮಗೆ ನೆನಪಿರುತ್ತಲ್ವ? ಸೊ ಆ ಒಂದು ನೀವು ಹೆಸರು ಹೋಗ್ಬಿಟ್ಟು ನೋಡಿ, ಇವಾಗ ಗಾಂಧಿನಗರ್ ಸೆಕೆಂಡರಿ ಸ್ಕೂಲ್ ಅಂತ ಏನು ತೋರಿಸ್ತಾ ಇದೆಯಲ್ಲ, if in case ಹೋದ ವರ್ಷ ನೀವೆಲ್ಲ I mean last ಎಲೆಕ್ಷನಲ್ಲಿ ನೀವು vote ಹಾಕಿದ್ದೀನಿ ಅಂತ ಹೇಳಿದ್ರೆ ಈ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಡೌನ್ಲೋಡ್ ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ಎರಡು ಆಪ್ಷನ್ನ ತೋರಿಸ್ತಾ ಇದೆ, ಒಂದು ಡ್ರಾಫ್ಟ್ ಅಂತ ತೋರಿಸ್ತಾ ಇದೆ, ಒಂದು ಫೈನಲ್ ಅಂತ ತೋರಿಸ್ತಾ ಇದೆ. ಸೊ ಡ್ರಾಫ್ಟ್ನ ಡೌನ್ಲೋಡ್ ಮಾಡ್ಕೋಬೇಡಿ. ನಿಮ್ಮ ಒಂದು ವಾರ್ಡ್ನಲ್ಲಿ ಯಾವುದು ವೋಟಿಂಗ್ Booth ಇದೆ ಅಂತ ನಿಮಗೆ ಗೊತ್ತಾದ ಮೇಲೆ ಫೈನಲ್ ರೋಲ್ ಅಂತ ಏನು ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೇಕು. ಇದನ್ನು ಕರೆಕ್ಟಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಈ ಕ್ಯಾಪ್ಚಾನ ನೀವು ಕರೆಕ್ಟಾಗಿ ಫಿಲ್ ಮಾಡಿದ್ರೆ ಮಾತ್ರ ಈ ಒಂದು ಫೈನಲ್ದು ಪಿಕ್ಚರು ನಿಮಗೆ ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆದಮೇಲೆ ನಿಮ್ಮ ಒಂದು ಗ್ಯಾಲರಿಗೆ ಹೋಗಿರುತ್ತೆ. ಸೊ ಇದನ್ನು ನೀವು ಓಪನ್ನ ಮಾಡಿಕೊಂಡು ಈ ರೀತಿಯಾಗಿರೋದು ಎಲೆಕ್ಷನ್ ರೋಲ್ ಅಂತ ಹೇಳಿ ತೋರಿಸುತ್ತೆ ನಿಮಗೆ, ಕಂಪ್ಲೀಟ್ ಡೀಟೇಲ್ಸ್ನ ತೋರಿಸುತ್ತೆ. ಜೊತೆಗೆ ಗೂಗಲ್ ಮ್ಯಾಪ್ ಕೂಡ ತೋರಿಸ್ತಾ ಇದೆ ನೋಡಿ. ಈ ಒಂದು ಶಾಲೆಯಲ್ಲಿ ನೀವು ಲಾಸ್ಟ್ ಟೈಮ್ vote ಹಾಕಿದ್ದೀರಾ ಅಂತ ಹೇಳಿದ್ರೆ ಅದ್ರ ಫೋಟೋ ಎಲ್ಲ ಗೂಗಲ್ ಮ್ಯಾಪು ಪ್ರತಿಯೊಂದೂ ಏರಿಯಾ ವೈಸು ಈ ಥರ ಒಂದು ಜಿಯೋಗ್ರಫಿಕಲ್ ಆಗಿ ನಿಮಗೆ ತೋರಿಸುತ್ತೆ. ಆದಮೇಲೆ ನೀವು ಕೆಳಗಡೆ ಬಂದಮೇಲೆ ಈ ಥರ ನಿಮಗೆ ವೋಟರ್ ಲಿಸ್ಟ್ಗಳು ಕಾಣಿಸುತ್ತೆ. ಸೊ ಇನ್ನೇನು ಮನೆ ಮನೆಗೆ ಬಂದು ಚಿಕ್ಕ ಚಿಕ್ಕ ಚೀಟಿ ಕೊಡ್ತಾರೆ, ಕರೆಕ್ಟಾಗಿ ರೂಮ್ ನಂಬರು ಎಷ್ಟನೇ ಇದು ನೀವು ನಂಬರು ಪ್ರತಿಯೊಂದು ನಿಮಗೆ ಚಿಕ್ಕ ಚಿಕ್ಕ ಚೀಟಿ ಕೊಡ್ತಾರೆ. ಅದೇ ಥರ ಈ ಥರ ಒಂದು ಚೀಟಿನ ಎಲೆಕ್ಷನ್ಗೆ ಹಾಕೋಕ್ಕೆ ಹೋದಾಗ, ನಾವು vote ಹಾಕೋಕ್ಕೆ ಹೋದಾಗ ಟಿಕ್ ಮಾಡ್ಕೋತಾ ಇರ್ತಾರೆ. ನಿಮಗಿದು ನೆನಪಿದೆಯಲ್ಲ? ಸೊ ಇಲ್ಲಿ ನಿಮ್ಮದು ಫೋಟೋ ಕೂಡ ಬರುತ್ತೆ. ಸೊ ಇಲ್ಲಿ ಹೋಗಿ ನಿಮ್ಮ ಒಂದು ಹೆಸರು ಈ ವರ್ಷ ಬಂದಿದೆಯಾ ಏನು ಅಂತ ಹೇಳಿ ಚೆಕ್ನ ಮಾಡ್ಕೋಬೋದು. If in case ಅದೇನಾದರೂ ರಿಜೆಕ್ಟ್ ಆಗಿ ಡಿಲೀಟ್ ಆಗಿದ್ದರೆ ಇಲ್ಲೇ ಇಲ್ಲಿ ಡಿಲೀಟೆಡ್ ಅಂತ ಹೇಳಿ ತೋರಿಸ್ತಾ ಇದೆ ನೋಡಿ ನಿಮಗೆ. ಸೊ ನಿಮ್ಮ ಒಂದು ಡಿಲೀಟ್ ಆಗಿದ್ರೆ ಇಲ್ಲೇ ತೋರಿಸುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಆ್ಯಕ್ಟಿವ್ ಸ್ಟೇಟಸಲ್ಲಿದ್ದರೆ ನಿಮ್ಮ ಏರಿಯಾದು ಕಂಪ್ಲೀಟಾಗಿ ಇಷ್ಟು ಜನ ವೋಟರ್ vote ಹಾಕೋದಕ್ಕೆ ರೆಡಿ ಇದ್ದಾರೆ ಅಂತ ಹೇಳಿ ನಿಮಗೆ ತೋರಿಸುತ್ತೆ. ಸೊ ಈ ಒಂದು ಜಾಗದಲ್ಲಿ ನೀವು ಹೋಗ್ಬಿಟ್ಟು ನೀವು ಇವಾಗ vote ಹಾಕಲಿಕ್ಕೆ ಎಲಿಜಿಬಲ್ಲ ಅಥವಾ ಏನಾದರೂ ಪ್ರಾಬ್ಲಮ್ ಆಗಿ ನನ್ನ ಕಾರ್ಡ್ ಏನಾದರೂ ರಿಜೆಕ್ಟ್ ಆಗಿದೆಯಾ ಅಂತ ಹೇಳಿ ನೀವು ಈ ರೀತಿ ಇವಾಗ ಚೆಕ್ನ ಮಾಡ್ಕೋಬೋದಾಗಿದೆ.
ಸೊ ಇವಾಗ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ, ಯಾವ ರೀತಿ ಚೆಕ್ ಮಾಡಬೇಕು ವೋಟರ್ ಲಿಸ್ಟ್ ನ ಅಂತ ಹೇಳಿ. ಸೊ ಇದೇ ರೀತಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಅದ್ರಲ್ಲಿ ಲಿಸ್ಟ್ ಅಲ್ಲಿ ಇದೆಯೋ ಇಲ್ವೋ ಅಂತ ಹೇಳಿ ಚೆಕ್ ನ ಮಾಡ್ಕೊಳ್ಳಿ. If in case ಇಲ್ಲ ಅಂತ ಹೇಳಿದ್ರೆ ನೀವು ಮೈ ವೋಟರ್ I D ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಇದೆ, ಅಪ್ಲಿಕೇಶನ್ ಅಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು ಅಥವಾ ಕರೆಕ್ಷನ್ ನ ಮಾಡಿಸ್ಬೋದು. ಅಪ್ಡೇಟ್ ನ ಮಾಡ್ಬಿಟ್ಟು ನಿಮಗೆ ನಿಮ್ಮ ಒಂದು ಪಟ್ಟಿನ ಹೆಸರನ್ನ ಸೇರಿಸ್ತಾರೆ. ಸೊ ದಯವಿಟ್ಟು ಹೋಗಿ ಈಗ್ಲೇನೆ ನಿಮ್ಮ ವೋಟರ್ ಲಿಸ್ಟ್ ಅಲ್ಲಿ ಇದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಂಡ್ ಬನ್ನಿ. ಹಾಗೇನೆ ಈ ಬಾರಿ vote ಹಾಕೋದನ್ನ ಮರಿಬೇಡಿ. ಹೊಸದಾಗಿ ಯಾರೆಲ್ಲ vote ಹಾಕ್ತಾ ಇದ್ದೀರಿ ಯೋಚನೆ ಮಾಡಿ vote ಹಾಕಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.